ನಾವು ಯಾವಾಗಿಂದ ಮಾಡಿರೋದು ಅಂತ.
ಅಣ್ಣ, ನೀನು ಸೈಡ್ ಬರೋಣ.
ಯಾರಿಗಾರು ಮಾಡ್ತಾರೆ ಸರ್? ನಾವು ಇಷ್ಟೆಲ್ಲ ಮಾಡ್ಕೊಂಡು ಈ ತರ ಮಾಡಿದ್ರೆ ಯಾರು ಸರ್ ಕೇಳ್ಬೇಕು?
ದುಡ್ಡು ತಬ್ಕೊಂಡು ಹೋಗ್ತಾರಲ್ಲ ಸರ್ ಇವ್ರು. ಏನ್ ನಾವು ಇವ್ರ ಮನೆ ಭಿಕ್ಷೆ ಕೇಳಕ್ ಬಂದಿದೀವ ಸರ್ ನಾವು? ನಮ್ ದುಡ್ಡು ಇವರು ಲೂಟಿ ಹೊಡೆದ್ಬಿಟ್ಟು, ನಮ್ ದುಡ್ಡು ಲೂಟಿ ಹೊಡೆದು ಈ ತರ ನಾಟಕ ಮಾಡ್ತಾರಲ್ಲ ಸರ್.
ಇವತ್ತು ಹಂಚಿಕೆ
ಇವ್ರಿಗೆ ನಾವು ದುಡ್ಡು ಕೊಡ್ತೀವಿ, ನಮಗೆ ಮನೆ ಕೊಡ್ರಿ ಅಂತ ನಾವು ಹೇಳಿಲ್ಲ ಸರ್. ಇವ್ರು ಆಶ್ವಾಸನೆ ಕೊಟ್ಟಿದ್ದಕ್ಕೆ ನಾವು ಮನೆ ದುಡ್ಡು ಕೊಟ್ವಿ ಆಸೆ ಪಟ್ಟಿ. ಇಲ್ಲ ಖಾಲಿ ಸೈಟ್ ಕೊಡ್ಬೋದಿತ್ತಲ್ಲ ನೀವು.
ಇಷ್ಟು ದಿನ ಆಯ್ತಲ್ಲ, ಇವತ್ತು ಹಂಚಿಕೆ ಮಾಡ್ತಾರೆ ಅಂತ ಕರ್ಸಿದಾರಲ್ಲ ಸರ್ ಇವತ್ತು.
ನಾವು ಮನೆ ಕಟ್ಟಿ ಕೊಡಿ ಅಂತ ಹೇಳಿದ್ವಾ ಆ?
ಹೇಳಿ ಹೇಳಿ.
ಸರ್, ನಾವು 2017ರಲ್ಲಿ ಅಪ್ಲಿಕೇಶನ್ ಹಾಕಿರೋದು. ST SCಗೆ 80,000, 50,000, ಜನರಲ್ಗೆ 80,000 ಅಂತಂದು ಹೇಳ್ಯಾರ ಸರ್. ಅವಾಗೆಲ್ಲ ದುಡ್ಡು ಕಟ್ಟಿರೋದು. ದುಡ್ಡು ಕಟ್ಟಿ ನಮಗೆ 8 ವರ್ಷ ತುಂಬ 9 ಬಿಸಿಲ್ತಾ ಇತ್ತು. ಇವತ್ತುವರೆಗೂ ಏನು ಇನ್ಫಾರ್ಮ್ ಬಂದಿಲ್ಲ ನಮಗೆ. ನಿನ್ನೆಗೆ ಮನೆ ಕೊಡ್ತೇವೆ ಬರ್ರಿ, ಕುಲ್ಕ ಚೀಟಿ ಮಾಡಿ ಅಂತಂದು ಕರೆದು ಇವತ್ತು ಮಾಡಲ್ಲ ಅಂತಂದು ಹೇಳಿ ಹೋಗ್ತಾ ಇದ್ದಾರೆ ಸರ್. ಇವ್ರೇನು ಬಡವ್ರ ಮೇಲೆ ಹೊಟ್ಟೆ ಹೊರೆಯಕ್ಕೆ ಮಾಡ್ತಾ ಇದ್ದಾರೆ ಸರ್. ಇವರು ಐಷಾರಾಮಿ ರೂಮಲ್ಲಿ ಇರ್ತಾರೆ. ಏನು ಬಡವ್ರ ಕಷ್ಟ ಅಂತಂದು ಏನು ಗೊತ್ತಿರಲ್ಲ. ನಾವು ಸಂಘಗಳಲ್ಲಿ ಸಾಲ ತಕೊಂಡು ಬಂದು ಮಾಡಿದ್ದೇವೆ. ಮಕ್ಕಳು ಬರೀ ಬಾಡಿಗೆ ಮನೆಯಲ್ಲಿ ಇದ್ದು ನಾವು ವಾಸ ಮಾಡ್ತಿರೋದು ಸರ್. ಆಮೇಲೆ ಒಡವೆ ಎಲ್ಲ ಇಟ್ಟಿದ್ದೇವೆ ಸರ್. ಇದಕ್ಕೆಲ್ಲ ಯಾರು ಹೊಣೆ ಸರ್? ನಾವು ಸಿಂಗಲ್ ಪೇರೆಂಟ್ಸ್ ಆಗಿರ್ತೇವೆ ಸರ್. ಕೆಲವರು ಇದ್ದಂತಾರೆ ಯಾರು ಇರಲ್ಲ. ಇದ್ದಂತರಿಗೆ ಅಂತ ಏನು ಅನೌನ್ಸ್ ಮಾಡಿಲ್ಲ. ಇವರು ಇದ್ದಂತಾರೆ ಕೇಳ್ತಾರೆ. ಹೋಗಿ ಆಶ್ರಯ ಜೊತೆ ಆಫೀಸಲ್ಲಿ ಕೇಳಿದ್ರೆ 4 ಲಕ್ಷ ಕೊಡಿ, ನಾವು ಮನೆ ಕೊಡ್ತೀವಿ ಅಂತ ಕೇಳ್ತಾರೆ. ಇವ್ರು ಮುಂಚೆ ನಿಮ್ಗೆ 4 ಲಕ್ಷ ಕೊಡ್ತೇವೆ, ನಿಮಗೆ ಫಾರಂ ಹಾಕ್ರಿ ಅಂತ ಹೇಳಿದ್ರೆ ಆ ಥರ ನಿಲ್ವಲ್ಲ. ಬಡವರಿಗೆ ಅಂತಂದ್ರೆ ಮನೆ ಅನೌನ್ಸ್ ಮಾಡಿರೋದು ಸರ್. ಇವತ್ತು ನಾವು 3 ಗಂಟೆ ಆಯ್ತು. ಇಷ್ಟೊತ್ತಾದ್ರೆ ನಮಗೆ ಊಟ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಸರ್ ನಮಗೆ. ಬಂದ್ರು ಅವ್ರಷ್ಟಕ್ಕೆ ಅವ್ರು ಹೋದ್ರು, ಹೇಳಿದ್ರು ಅಂತ ಹೋದ್ರು. ಯಾರು ಹೊಟ್ಟೆ ಮೇಲೆ ಅಂತ ಹೊಡೆಯಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಸರ್ ನಮಗೆ? ಹಂಗಾದ್ರೆ ನಮಗೆ ನ್ಯಾಯ ಬೇಕು ಸರ್, ನಮಗೆ ಮನೆ ಬೇಕು. ಇವ್ರು ನಮಗೆ ಇವತ್ತು ಏನ್ ತೀರ್ಮಾನ ಅವ್ರು ಹೇಳಿದ್ರೆ ನಮಗೆ ಅದು ಇವತ್ತು ತೀರ್ಮಾನ ಆಗ್ಲೇಬೇಕು ಸರ್ ನಮಗೆ ಅದು ನಮಗೆ ಮನೆ ಸರ್ ಅಂತಂದು.
ಬರ್ಲಿಕ್ಕೆ ಏನಂತ ಹೇಳಿ ಕರ್ಸಿದ್ರು ನಿಮಗೆ
ಹೌದು, ಇವತ್ತು ಬರ್ಲಿಕ್ಕೆ
ಸರ್,
ಇವತ್ತು?
ಹೇಳಿದ್ರು, ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿದ್ರು.
ನಮಗೆ ಇವತ್ತು ಕೀ ಕೊಡ್ತೇವೆ, ಕುಲ್ಕ ಚೀಟಿ ಮಾಡಿ ಮನೆದು ಕೀ ಕೊಡ್ತೇವೆ ಅಂತ ಹೇಳ್ ಕಳ್ಸಿದ್ರು ಸರ್ ನಮಗೆ. ಅವ್ರು ಏನು ಅದ್ರ ಬಗ್ಗೆ ಏನು ಇನ್ಫಾರ್ಮೇ ಇಲ್ಲ ಸರ್. ಆಮೇಲೆ ಹೇಳ್ತಾರೆ, ಒಂದ್ 10 ಗಂಟೆ ಅಷ್ಟೊತ್ತಿಗೆ ಹೇಳ್ತಾರೆ, ಇವತ್ತು ಕ್ಯಾನ್ಸಲ್ ಆಗಿದೆ, ಬರಬೇಡಿ ಅಂತಂದು ಅಂತ.
ಕ್ಯಾನ್ಸಲ್ ಆಗಿದೆ ಅಂತ.
ಹಂಗಾರೆ ನಾವು ಕೂಲಿ ಮಾಡ್ಯಾರ ಸರ್. ನಮಗೆ ನಿಮ್ಮ ಹುಡುಗಾಟ ಆಡ್ತಾರೆ ಸರ್ ನಮಗೆ. ನೀವು ಸುಳ್ಳು ಹೇಳ್ತೀರ ಅಂತ ಹೇಳ್ತಾರೆ ನಮಗೆ ಕೂಲಿ ಮಾಡಕ್ ಹೋದತ್ತಲ್ಲಿ. ನಾವು ಹಂಗಾರೆ ನಮ್ಮ ಮಕ್ಳಿಗೆ ಏನು ಮಾಡೋಣ ನಾವು ಸರ್?
ಇವತ್ತಿನ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಕ್ಕೆ ಆಯ್ತಲ್ಲ ಸರ್ ಇಲ್ಲಿ.
ಹಂಗಾರೆ ಇವತ್ತಿನ ಕೂಲಿದ್ ನಾವು ನಮ್ಮ ಹೊಟ್ಟೆ ಮಕ್ಕಳ ಮೇಲೆ ಹೊಟ್ಟೆ ತಣ್ಣೀರ್ ಬಟ್ಟೆ ಹಾಕೋಣ ನಾವು ಹಂಗಾದ್ರೆ? ನಮ್ಮ ಪರಿಸ್ಥಿತಿ ಅವ್ರಿಗೆ ಬಂದಿದ್ರೆ ಏನಂತ ಗೊತ್ತಾಕಿತ್ತು. ಅವ್ರು ಕಷ್ಟಪಟ್ಟು ದುಡ್ದಿರೋ ಗೊತ್ತಾಕಿತ್ತು ಸರ್. ಅವರು ಯಾರೋ ದುಡ್ದಿಟ್ಟಿದ್ದು ತಿನ್ನೋದಕ್ಕೋಸ್ಕರ ಈ ತರ ಮಾಡ್ತಿರೋದು ಸರ್ ಅವರು.
ನೀವು ಎಷ್ಟು ಅಮೌಂಟ್ ಕಟ್ಟಿದ್ರಿ?
ಸರ್, ನಾವೀಗ 55,000 ದುಡ್ಡು ಕಟ್ಟಿದ್ದೇವೆ ಸರ್. 2017 ನಾವು SC sir. ನಾವು 55,000 ದುಡ್ಡು ಕಟ್ಟಿದ್ದೇವೆ ಸರ್. ಈಗ ಅಲ್ಲಿ 9ನೇ ವರ್ಷ ಸರ್ ನಮ್ದು ರನ್ನಿಂಗ್ ನಡೀತಿರೋದು. ನಮಗೇನು ಇನ್ಫಾರ್ಮೇ ಇಲ್ಲ ಸರ್ ನಮಗೆ. ನಾವೀಗ ಒಂದು ವರ್ಷದಿಂದ ಸರ್ ನಮಗೆ 600 ಮನೆ ಕೊಟ್ಟು ಒಂದು ಆದ್ರ ಮೇಲೆ ಒಂದು ವರ್ಷದಿಂದ ನಮಗೆ ಲೋನ್ ಮಾಡಿ ಕೊಡಿ ನಮಗೆ ಅಂತಂದು ಹೇಳಿ ವಾರಕ್ಕೆ ಒಂದ್ಸರಿ ಅಲ್ಲ ಎರಡು ಸರಿ ನಾವು ಬರ್ತಾನೆ ಹೋಗ್ತಾನೆ ಇದ್ದೇವೆ ಸರ್. ಮತ್ತೆ ಕೂಲಿ ಕೆಲಸನೂ ಮಾಡ್ತಿರ್ಬೇಕು ಇಲ್ಲಿ. ಆದ್ರೆ ನಮ್ಮ ಕಾಲ ನಾವು ಏನಾಗಿರ್ತಾವ ಅಂತ ಹೇಳಿ ಸರ್. ನಾವು ಬಡವರೇ ಸರ್. ನಾವು ನಮ್ಮ ಕಾಲು ಅಲ್ಲಿಗೂ ಮನೆಗೂ ಇಲ್ಲಿಗೂ ಸರ್ಕಸ್ ಮಾಡ್ತಿರ್ಬೇಕು ಸರ್. ಅದನ್ನ ಅರ್ಥ ಮಾಡ್ಕೋಬೇಕು ಸರ್. ನಮ್ಗೆ ಯಾವ್ದೋ ಒಂದು ಇನ್ಫಾರ್ಮ್ ಏನು ಅಂತಂದು ಕೊಡಲ್ಲ ಸರ್. ನಮ್ಗೆ ಆಗ್ತತೆ ಇಲ್ಲ 4 ಲಕ್ಷ ಕೊಡಿ, ಕೀ ಕೊಡ್ತೇವೆ ಅಂತ ಕೇಳ್ತಾರೆ. ಇವ್ರು 4 ಲಕ್ಷ ಅಂತಂದ್ರೆ ಏನ್ ಬಡವರಿಗೆ ಅಂತಂದು ಹೇಳಿ ಮನೆ ಅನೌನ್ಸ್ ಮಾಡಿದ್ರು, ಏನ್ ದುಡ್ಡು ಇದ್ದರಿಗೆ ನಾವು ಮನೆ ಕೊಡ್ತೇವೆ ಅಂತಂದು ಹೇಳಿ ಅನೌನ್ಸ್ ಮಾಡಿದ್ರು ಸರ್ ನಮಗೆ ಇವರು?
ನಮಗೆ ಅದಕ್ಕೆ ನಮಗೆ ನ್ಯಾಯ ಬೇಕು ಸರ್, ಮನೆ ಬೇಕು ಸರ್ ಅಷ್ಟೇ.
ಇವತ್ತಿನವರೆಗೂ ಆಫೀಸ್ ಹತ್ರ ಹೋದ್ರೆ ಅವತ್ತು ಕೊಡ್ತೀವಿ ಇವತ್ತು ಕೊಡ್ತೀವಲ್ಲ, ಅದಾಗಿಲ್ಲ ಇದಾಗಿಲ್ಲ ಅಂತ ರೀಸನ್ ಕೊಟ್ಟೆ ಕಳಿಸ್ತಾ ಇದ್ದಾರೆ. ಒಂದ್ ಸರಿನೂ ಹೌದು ಇವ್ರ ಪರಿಸ್ಥಿತಿ ಹಿಂಗಿದೆ, ಮನೆ ನೋಡ್ಬೇಕು ಕೊಡ್ಬೇಕು ಅನ್ನೋದು ಇದೇ ಮಾಡ್ತಾ ಇಲ್ಲ. ನಾನು ನಮ್ಮ ಮನೆಯವ್ರು ಇದ್ದಾಗ ಅವ್ರ ಹೆಸರು ಹಾಕಿದ್ದೆ, ಅವ್ರು ಹೋದ್ರು. ಅವ್ರು ಹೋಗಿದ್ದಾದ್ರೂ ನಾನು ಒಬ್ಳೆ ಕೂಲಿ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಮಕ್ಳು ಓದಿಸ್ಬೇಕು, ಬಾಡಿಗೆ ಕಟ್ಟಬೇಕು. ಹಿಂಗಿದ್ರು ಅವ್ರ ಮನೆ ಕೊಡಕ್ಕೆ ಏನ್ ಸರ್ ಧಾಡಿ? ಇದು ಇವತ್ತು ಹಂಚಿಕೆಗೆ ಮಾಡ್ತೀವಿ ಬನ್ನಿ ನೀವು ಅಂತ ಕರೆದ್ರು. ಇಲ್ಲಿ ಬಂದ್ರೆ ಅವರೇ ಪಲಾಯನ ಆಗ್ಬಿಟ್ರು. ಇವ್ರಿಗೆ ಏನ್ ಅನ್ಕೋಬೇಕು ನಾವ್ ಇದನ್ನೆಲ್ಲ? ಅವರೆಲ್ಲ ಇರೋಂಥವ್ರಿಗೆ ಅಂದ್ರೆ ಆರಾಮಾಗಿದ್ದಾರೆ, ನಮ್ಮಂಥವರೆಲ್ಲ ಕಷ್ಟಪಟ್ಟಿದೀವಿ ಅಂತ ಸರ್ ಇವರು. ನಮ್ ದುಡ್ಡು ಅವರೇ ತಿಂದು ಅವ್ರು ನಮ್ಮನ್ನೇ ಈ ರೀತಿ ಆಟ ಆಡಿಸ್ತಾರಲ್ಲ ಇವರು. ನಮಗೆ ಬೇಸರ ಆಗಲ್ವಾ ಸರ್? ಮತ್ತೆ ಇವತ್ತು ಏನೇ ಆದ್ರೂ ಇವತ್ತು ಅವ್ರ ಮನೆ ಕೊಡ್ಲೇಬೇಕು ನಮಗೆ. ನನಗೆ 80,000 ಕಟ್ಟಿದ್ದೀನಿ ಸರ್ ನಾನು.
ಅದಕ್ಕೆ 8 ವರ್ಷಕ್ಕೆ 1 ರೂಪಾಯಿ ಬಡ್ಡಿ ಇಲ್ಲ ಸರ್.
ಬಡ್ಡಿ ಇಲ್ಲ. ಅದಕ್ಕೆ ಒಬ್ರು 1 ರೂಪಾಯಿ ಹೌದು ಅನ್ನಕ್ಕೆ ಒಬ್ರು ಗೌರ್ಮೆಂಟ್ ಇಂದಾನು ಒಂದ್ ಕೊಡಲ್ಲ, ಒಂದ್ ಇದ್ ಮಾಡಲ್ಲ ನಮಗೆ.
ಎಷ್ಟು ವರ್ಷ ಆಯ್ತು ನೀವು ಕಟ್ಟಿ?
8 ವರ್ಷ ಆಯ್ತು ಸರ್.
ಏನು ಹೇಳ್ತಾರೆ ಅದೇ ಅಲ್ಲಿ ಆಫೀಸಿಗೆ ಹೋದಾಗ?
ಅದೇ ಇನ್ನೂ ಅದು ಅಲ್ಲಿ ರೆಡಿ ಆಗಿಲ್ಲಮ್ಮ, ಅದಾಗ್ಬೇಕು ಇದಾಗಬೇಕು, ಇದು ಆಮೇಲೆ ಕೊಡ್ತೀವಿ, ಇನ್ನು ಆದ್ಮೇಲೆ ನಿಮಗೆ ಕೊಡ್ತೀವಿ ಅಂತಾರೆ.
ಅಲ್ಲಮ್ಮ, ಇವತ್ತು ಏನಂತ
ಅದ್ರಲ್ಲಿ ಕುಲುಕ್ ಚೀಟಿ ಹಾಕ್ತಿವಿ, ಮನೆ ನಂಬರ್ಗಳು ಕೊಡ್ತೀವಿ, ಮನೆ ಇದ್ ಮಾಡ್ತೀವಿ ಅಂತ ಕರೆದಿದ್ದಾರೆ ಸರ್. ಕೀ ಕೊಡ್ತೀವಿ, ಇವತ್ತು ಕೀ ಕೊಡ್ತೀವಿ ಅಂತ ಇಲ್ಲ, ಕುಲುಕ್ ಚೀಟಿ ಹಾಕ್ತೀವಿ, ನಂಬರ್ ಕೊಡ್ತೀವಿ ನಿಮಗೆ, ಬನ್ನಿ ಅಂತ ಕರ್ಸಿದ್ದಾರೆ ಇವತ್ತು. ಇವತ್ತು ಬಂದ್ರೆ ಅವ್ರು ಬಂದವರು ಅವರೇ ಹೋಗ್ಬಿಟ್ಟಿದ್ದಾರೆ. ನಾವ್ ಯಾರಿಗೆ ಕೇಳ್ಬೇಕು ಈಗ ಬಂದಿಲ್ಲಿ? ಅವ್ರಿಗೆ ಅಡ್ಡ ಹಾಕಿದ್ರೆ ಅವ್ರು ನಮ್ಮನ್ನೇ ತಳ್ಕೊಂಡೆ ಹೋದ್ರು ವಿನ ಬೇರೆ ಇದ್ ಮಾಡ್ಲಿಲ್ಲ ಅವರು. ನಮ್ಮ ಪರಿಸ್ಥಿತಿನ ಯಾರ ಹತ್ರ ಹೇಳ್ಕೊಬೇಕು ಈಗ ನಾವು ಹೋಗಿ? ಅದ್ ತಿಳ್ಕೊಬೇಕು ತಾನೆ ಅವ್ರು ಗೌರ್ಮೆಂಟ್ನವ್ರು ಆದವರು. ನಮ್ ದುಡ್ಡು ಮೇಲೆ ನಾವು ಮಾಡ್ಕೊಂಡು ತಿಂದ್ರು ಅವ್ರಿಗೆ ಅಷ್ಟು ಕಷ್ಟ ಇದೆ ಅಂದ್ರೆ, ಇಲ್ಲ ನಾವು ಹಂಚಿಕೆ ಕೊಡಲ್ಲ, ನಾವು ಬರಬೇಡಿ ಅಂತ ಹೇಳ್ಬೇಕಿತ್ತು.
ಹೇಳಿ.
ನೋಡಿ, ಇಷ್ಟು ದಿವಸ ಆಯಿತು, 8 ವರ್ಷ ಆಯಿತು ನಾವು ಕೊಟ್ಬಿಟ್ಟು. ನಮ್ಮ ಮಕ್ಕಳ ಮರಿ ಇಲ್ಲ, ಯಾವುದೂ ಇಲ್ಲ. ನಾವು ದುಡ್ಡು ಎಲ್ಲ ಹಾಕಿ ಒಡವೆ ಇಡವೆ ಎಲ್ಲ ಮಾರು ಕೊಟ್ಬಿಟ್ವಿ. ಬಡ್ಡಿನೂ ಇದು ಇಲ್ಲ, ಅದನ್ನು ಮನೇನೂ ಇಲ್ಲ ನಮಗೆ. ನಾವು ನೀರಿನಾಗೆ ತೇಲ್ತಾ ಇದ್ದೀವಿ. ಎಂಥದ್ದು ಇದು ಮಾಡಿರೋದು ಸರ್ಕಾರ? ಬಡವ್ರ ಬಗ್ರಿಗೆ ಅನ್ಯಾಯ ಮಾಡಿಬಿಟ್ಟಿದ್ದಾರೆ. ನಾವು ಎಲ್ಲಿ ಸಾಯ್ಬೇಕಾ ಬದುಕಬೇಕು? ನಾವು ಸತ್ ಮೇಲೆ ಮನೆ ಕೊಡ್ತಾರ? ನಮ್ಮ ದುಡ್ಡು ಅವ್ರು ತಿಂದ್ಬಿಡ್ತಾರ? ನಮ್ಗೆ ಅಷ್ಟಾದ್ರೂ ಮಾಡಲಿಲ್ಲ ಅಂದಮೇಲೆ ಬಡವರಿಗೆ ಏನು ಮಾಡ್ತಾರೆ ಅವ್ರು? ಏನು ಪ್ರಯೋಜನ ಅವ್ರಿಗೆ ಮಾಡಿ? ನಾವು ಸಾಹುಕಾರರು ಅಂತ ಹೇಳಿ ಏನು ಮಾಡಬೇಕು ನಾವು? ನಾವು ಇದನ್ನಂತ ಸಾಹುಕಾರರು ನಮ್ಮ ಸರ್ಕಾರ ಅಂತ ಹೇಳಿದ್ರೆ ಏನೈತೆ ನಮಗೆ? ಯಾವುದು ಅಧಿಕಾರ ಇಲ್ಲ. ನಾವು ನೋಡಿದ್ರೆ ಕೂಲಿ ಮಾಡೋರು, ತಿನ್ನೋರು, ಗಂಡ ಇಲ್ಲ, ಮಕ್ಕಳಿಲ್ಲ, ಏನು ಮಾಡಬೇಕು? ಓಡಾಡಿ ಓಡಾಡಿ ಆಫೀಸಿಗೆ ಸಾಕಾಗ್ತೈತೆ. ಅಲ್ಲಿ ಮಾಡ್ಬೇಕು, ಇಲ್ಲಿ ಮಾಡಬೇಕು, ಬ್ಯಾಂಕ್ ಬರಬೇಕು, ಅವ್ರು ಬೇಕು, ಅಧ್ಯಕ್ಷಕ್ಕೆ ಬರಬೇಕು, ಏನು ಮಾಡ್ತಾ ಇಲ್ಲ.
ಎಷ್ಟು ಅಮೌಂಟ್ ಕಟ್ಟಿದ್ರಿ?
80,000 ಕಟ್ಟಿದ್ದೇವೆ ನಾವು.
ಎಷ್ಟು ವರ್ಷ ಆಯ್ತು?
10 ವರ್ಷ ಆಯಿತು. 10 ಉಮ್ರಾಗ್ ಜಾನಕ್ ಟೈಮ್ ಬಂದಿತ್ತು ಮೈ. 10 ಸಾಲ 10,000 ಕಟ್ಟಿದ್ದೇನೆ. 10 ವರ್ಷ ಆಯ್ತು ಕಟ್ಟಿ. ನಮಗೆ ಇದನ್ನು ಇಲ್ಲ. ಮನೆ ನೋಡಿದ್ರೆ ನೀರು ತುಂಬಿ ತುಂಬಿ ತೇಲ್ತಾ ಇದ್ದೀವಿ. ಮಕ್ಕಳಿಲ್ಲ, ಗಂಡ ಇಲ್ಲ, ಏನ್ ಮಾಡ್ಬೇಕು ಹೇಳ ನಾನು? ದುಡಿಮೆ ಮಾಡಿ ತಿನ್ನೋರು ಈ ತರ ಮಾಡಿದ್ರೆ ಇವರು ಅಧಿಕಾರ ಒಳಗೆ ಏನ್ ಮಾಡ್ತಾ ಇದ್ರೆ ಬಡವ್ರಿಗೆ? ನಾವೆಲ್ಲ ಸಾಯ್ಬೇಕಾ? ನಾವು ಸತ್ ಮೇಲೆ ನೀವು ನಮ್ ದುಡ್ಡು ತಿಂತೀರಾ ನೀವು? ನಮ್ಮ ಮನೇನೂ ಇಲ್ಲ, ಎಂಥದ್ದಿಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು ನಾವು? ಸರ್ಕಾರ ಇಲ್ಲಿ ಟ್ಯಾಂಕ್ ಮಲ್ಲ ಇರೋದು ನಾವು.
ಎಲ್ಲಿರೋದು ನಿಮ್ಮ ಮನೆ?
ಇವತ್ತೇನಕ್ಕೆ ಬರಕ್ಕೆ ಹೇಳಿದ್ರು ನಿಮಗೆ?
ನಮಗೆ ಇದು ಮನೆ ಕೊಡ್ತೇವೆ ಬರ್ರಿ ಅಂತ ಹೇಳಿ ಕರೆಸಿ ಏನು ಕೊಳ್ಳಿಲ್ಲ ಅಂತ ಹೇಳಿದ್ಮೇಲೆ ನಾವು ಕಾದಿ ಕಾದಿ ನಮ್ಮದು ದುಡ್ಡು ಹೋಯ್ತು, ಕೂಲಿ ಮಾಡೋದು ಇದನ್ನು ಹೋಯ್ತು. ನಾವು ಸುಮ್ಮನೆ ಬಿಸಿಲಾಗೆ ವನವಾಸ ಮಾಡಿ ಮನೆಗೆ ಹೋಗ್ಬೇಕಾ? ಕರಿಯೋದು ಕಳ್ಸೋದು, ಕರಿಯೋದು ಕಳ್ಸೋದು. ಒಂದು ಫೋನ್ ಮಾಡಿದ್ರೆ ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಮಾಡೋದಿಲ್ಲ. ಏನು ಥರ ಮಾಡ್ತಾ ಇದ್ದಾರೆ ಇವರು? ಆಫೀಸ್ನಾಗೆ ನೋಡಿದ್ರೆ ಅಲ್ಲಿ ಹೋಗ್ರಿ ಅಂತಾರೆ, ಇಲ್ಲಿ ಹೋಗ್ರಿ ಅಂತಾರೆ. ಒಬ್ರಿಗೆ ಅವ್ರಿಗೆ ಫೋನ್ ಮಾಡ್ತಾರೆ, ಅವ್ರಿಗೆ ಮೆಸೇಜ್ ಮಾಡ್ತಾರೆ, ಅವ್ರಿಗೆ ಫೋನ್ ಮಾಡಿಲ್ಲ. ಹೆಂಗ್ರಿ ಬರೋದು, ಹೆಂಗ್ರಿ ಹೋಗೋದು, ಏನು ಮಾಡೋದು? ಅದೇ ಕೆಲಸ ಮಾಡೋಣ ಅಥವಾ ಒಂದೊಂದು 100 100 ರೂಪಾಯಿ ಹಾಕಿ ಆಫೀಸಿಗೆ ಬಂದು ಬಂದು ಹೋಗೋಣ? ಹೇಳ್ರಿ, ಏನು ಮಾಡ್ತಾ ಇದ್ದಾರೆ ಈ ಅಧಿಕಾರ? ಏನು ಮಾಡ್ತಾ ಇದ್ದಾರೆ ಇವರು? ನಾವು ಏನು ಮಾಡ್ಬೇಕು ಅದನ್ನ ಹೇಳಿ. ನಮ್ಗೆ ಏನು ಮಾಡ್ಬೇಕಂತದ್ದು ದೋಚ್ತಾ ಇಲ್ಲ ಈಗ.